ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ kunabi brothers YouTube ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಆದರ್ಶ ಹಾಗೂ ಮುರಾರ್ಜಿ ಪ್ರವೇಶ ಪರೀಕ್ಷೆಗೆ ಪೂರ್ವ ತಯಾರನ್ನ ನಡೆಸ್ತಾ ಇರ್ತಾರೆ. ಹಾಗಾದರೆ ಈ ಒಂದು ವಿಡಿಯೋದ ಮೂಲಕ ನಿಮಗೆ ಅತಿ ಸಂಭವನೀಯ ಒಂದು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೇನೆ. ಹಾಗಾದರೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಕ್ವಶನ್ ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಇಪ್ಪತ್ತೈದು, ಬಿ ಹದಿಮೂರು, ಸಿ ಮೂವತ್ತ್ನಾಲ್ಕು, ಡಿ ಒಂಬತ್ತು ಅಂತ ಇದೆ. ನಿಮ್ಗೆ ಗೊತ್ತಿದೆ, ಈಗ ನವೋದಯ, ಆದರ್ಶ, ಮುರಾರ್ಜಿ ಪೇಪರ್ಗಳಲ್ಲಿ ಸಾಮಾನ್ಯವಾಗಿ ಡೆಫಿನೆಟ್ಲಿ ಆಗಿ ನಾವು ಕನ್ನಡ ವರ್ಣಮಾಲೆ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರ್ತದೆ. ಹಾಗಾಗಿ ನೀವೇನು ಮಾಡ್ಕೋಬೇಕು, ಈ ಕನ್ನಡ ವರ್ಣಮಾಲೆನ ಸರಿಯಾಗಿ ಕಂಪ್ಲೀಟಾಗಿ ನೀವು ಸ್ಟಡಿ ಮಾಡಿ ಇಟ್ಕೊಳ್ಬೇಕು. ಯಾಕಂದರೆ ಐದನೇ ತರಗತಿ ಪುಸ್ತಕದಲ್ಲಿ ನಿಮಗೆ ಇದೆ, ಭಾಷಾಭ್ಯಾಸದಲ್ಲಿ ಇದರ ಬಗ್ಗೆ ಸಾಕಷ್ಟು ವಿವರಣೆ ಇದೆ. ಹಾಗಾದರೆ ಕನ್ನಡ ವರ್ಣಮಾಲೆಯಲ್ಲಿರುವಂಥ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಒಂಬತ್ತು. Option D right answer. Next ನೋಡ್ರಿ, ಆ ಮರ ಹಸಿರಾಗಿದೆ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಬಹುವಚನ ರೂಪ. ಏಕವಚನ ಮತ್ತು ಬಹುವಚನಗಳ ಮೇಲೆ ಕ್ವಶನ್ಸ್ಗಳು ಬಂದಿದ್ದಾವೆ. ಲಾಸ್ಟ್ ಟೈಮ್ ಗೌಡ, ಗೌಡತಿ ಈ ಥರ ಒಂದು ಕ್ವಶನ್ಸ್ಗಳು ಸಹ ರಿಪೀಟ್ ಆಗಿದ್ದು. ಹಾಗಾಗಿ ನೋಡ್ರಿ, ಇದು ಮರ ಅನ್ನುವಂಥ ಪದಕ್ಕೆ ಬಹುವಚನ ರೂಪ ಏನಂತ ಏನಂತ ಕೇಳ್ತಾ ಇದ್ದಾರೆ. ಮರ, ಆಪ್ಷನ್ ಎ ಮರವು, ಬಿ ಮರಗಳು, ಸಿ ಸಸಿಗಳು, ಡಿ ಗಿಡಗಳು ಅಂತ ಇದೆ. ಮರ ಏನಾಗ್ತದೆ? ಗಳು, ಮರಗಳು. ಉದಾಹರಣೆಗೆ ಸಂಬಂಧಿಕರು ಬಂದಾಗ ಉದಾಹರಣೆಗೆ ಅಪ್ಪ ಅಪ್ಪಂದಿರು, ಅಮ್ಮ ಅಮ್ಮ ಅಮ್ಮಂದಿರು, ಅಂದಿರೋನ ಸೇರಿಸ್ಬೇಕು, ಹೌದಾ? ಇದರ ಬಗ್ಗೆ ಇನ್ನಷ್ಟು ಸಾಕಷ್ಟು ವಿವರಣೆ ನಿಮಗೆ ಐದನೇ ತರಗತಿಯ ಒಂದು ಭಾಷಾಭ್ಯಾಸದಲ್ಲಿ ಸಿಗ್ತದೆ, ನಿಮಗೆ ಕನ್ನಡ ಪುಸ್ತಕದಲ್ಲಿ ನಿಮಗೆ ಸಿಗ್ತದೆ. ಸುಮಾ ವೈದ್ಯಳಾಗಬಹುದು ಈ ವಾಕ್ಯದ ಕಾಲ. ಇದು ಕಾಲಗಳ ಮೇಲೆ ಕ್ವಶನ್ಸ್ ಇರುವಂಥದ್ದು. ಭೂತಕಾಲ, ಭವಿಷ್ಯದ ಕಾಲ, ವರ್ತಮಾನ ಕಾಲ, ನಿರಂತರ ಭೂತಕಾಲ. ವೈದ್ಯಳಾಗಬಹುದು ಭವಿಷ್ಯನ ಹೇಳ್ತಾ ಇದೆ. ಹಾಗಾಗಿ ಇದು ಆಪ್ಷನ್ ಬಿ ಭವಿಷ್ಯದ ಕಾಲ ಸರಿಯಾದ ಉತ್ತರ. ಹಾಗೆ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಗುರುಗಳಿಗೆ ಪತ್ರ ಬರೆಯುವಾಗ ಬಳಸುವಂಥ ಸಂಬೋಧನೆ. ಇದನ್ನು ಸಹ ಇದರ ಮೇಲೂ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳು ಕೇಳಿದ್ದಾರೆ. ಆತ್ಮೀಯ, ಪೂಜ್ಯ, ಪ್ರೀತಿಯ, ಚಿರಂಜೀವಿ. ಮುರಾರ್ಜಿ ಹಾಗೂ ಆದರ್ಶ ಎಕ್ಸಾಮ್ಸ್ಗಳಲ್ಲಿ ಸಹ ಸಾಕಷ್ಟು ಸಲ ರಿಪೀಟ್ ಆಗಿದೆ ಕ್ವಶನ್ಸ್ ಇದು. ಹಾಗಾಗಿ ಗುರುಗಳಿಗೆ ಪತ್ರ ಬರೆಯುವಾಗ ನಾವು ಪೂಜ್ಯ ಅನ್ನುವಂಥ ಒಂದು ಸಂಬೋಧನೆಯನ್ನು ಬಳಸ್ತೀವಿ. Option B right answer. ಹಾಗೆ ಅದೇ ಥರ ನಿಮಗೆ ತಂದೆಗೆ ಬರಿ ಬರಿಬೇಕಾದ್ರೆ ತೀರ್ಥರೂಪ, ದೊಡ್ಡಪ್ಪನಿಗೆ ಅಥವಾ ಚಿಕ್ಕಪ್ಪನಿಗೆ ಬರಿಬೇಕಾದ್ರೆ ತೀರ್ಥರೂಪ ಸಮಾನ, ಮಾತೃಶ್ರೀ, ಹೀಗೆ ಬೇರೆ ಬೇರೆ ನಾವು ಪತ್ರ ಬರೆಯುವಾಗ ಸಂಬೋಧನೆ ನಾವು ಬರೆಯೋದನ್ನು ಕಾಣ್ಬೋದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ವ್ಯಕ್ತಿ, ಸ್ಥಳ ಇತ್ಯಾದಿಗಳನ್ನು ಗುರುತಿಸಲು ಇಟ್ಟುಕೊಂಡ ನಾಮ ಯಾವುದು? ರೂಢನಾಮ, ಅಂಕಿತನಾಮ, ಅನ್ವರ್ಥಕನಾಮ, ಸರ್ವನಾಮ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಕಿತನಾಮ. ಇಟ್ಟಂಥ ಹೆಸರುಗಳಲ್ಲಿ ಏನಾಗ್ತವೆ? ಅಂಕಿತನಾಮ ಆಗ್ತವೆ. Option B right answer. ಮೀನುಗಳು ಇದರ ಮೂಲಕ ಉಸಿರಾಡುತ್ತವೆ. ಮೂಗಿನಿಂದ, ಕಿಮಿರು, ಚರ್ಮದಿಂದ, ಯಾವುದು ಅಲ್ಲ ಅಂತ ಇದೆ.
ನಿಮಗೆಲ್ಲ ಗೊತ್ತಿದೆ, ಮೀನುಗಳು ಒಂದು ಕಿಮಿರುಗಳ ಮೂಲಕ ಉಸಿರಾಡ್ತವೆ. Option B right answer. ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಯಾವುದು? ತಾರಸಿ ಮನೆಗಳು, ಮನೆಗಳು, ಕಾಡುಗಳು, ಕಾರ್ಖಾನೆಗಳು. ಇಲ್ಲಿ ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣಗಳು ಯಾವುದು? ಕಾರ್ಖಾನೆಗಳು. ದೊಡ್ಡ ದೊಡ್ಡ ಕಾರ್ಖಾನೆಗಳಿಂದ ಏನಾಗ್ತದೆ, ಅಲ್ಲಿ ಬರುವಂಥ ಒಂದು ಹೊಗೆಯಿಂದ ಏನಾಗ್ತದೆ, ಅಲ್ಲಿ ವಾಯು ಮಾಲಿನ್ಯ ಆಗುವಂಥದ್ದು. ಹಾಗೆ ವಾಹನಗಳು ಸೂಸುವಂಥ ಹೊಗೆಯಿಂದನೂ ಸಹ ಏನಾಗ್ತದೆ, ವಾಯು ಮಾಲಿನ್ಯ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಆಮೆಯ ಸರಾಸರಿ ಜೀವಿತಾವಧಿ. ಈ ಜೀವಿತಾವಧಿಯ ಮೇಲೂ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳನ್ನು ಕೇಳಿದರೆ ಮಾನವನ ಜೀವಿತಾವಧಿ, ಆಮೆಯ ಜೀವಿತಾವಧಿ, ಹಾಗೆ ನಾಯಿ, ಕುದುರೆ, ಈ ಥರ ಜೀವಿತಾವಧಿಯ ಮೇಲೆ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ. ಇದು ನಿಮಗೆ ಐದನೇ ತರಗತಿಯ ಒಂದು ಪರಿಸರ ಪುಸ್ತಕದಲ್ಲಿ ಇದೊಂದು ಚಾರ್ಟ್ ಇದೆ, ಫ್ಲೋ ಚಾರ್ಟ್ ಇದೆ, ಅದನ್ನು ನೋಡಿ ನೀವು ಅಭ್ಯಾಸನ ಮಾಡ್ಕೋಬೋದು. ಆಮೆಯ ಸರಾಸರಿ ಜೀವಿತಾವಧಿ ಎಷ್ಟು? ನೂರ ಐವತ್ತು ವರ್ಷ. Option C right answer. ವಿದ್ಯಾರ್ಥಿಗಳು, ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಉಪಯುಕ್ತ ವೀಡಿಯೋಸ್ಗಳು ಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಯಾವುದು? ಜೋಳ, ರಾಗಿ, ಗೋಧಿ, ತೆಂಗು ಅಂತ ಇದೆ. ಬಹುವಾರ್ಷಿಕ ಅಂದರೆ ಭಾಳಷ್ಟು ವರ್ಷಗಳ ಕಾಲ ಬರುವಂಥದ್ದು. ಅಂದರೆ ಪ್ರತಿ ವರ್ಷ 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 ಅಥವಾ ಎರಡು ವರ್ಷಕ್ಕೊಮ್ಮೆ ಮತ್ತೆ ಬೆಳೆಯನ್ನು ಬೆಳೆಯನ್ನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಅದು ತೆಂಗು, ತೆಂಗಿನ ಮರ ಅದು ಸಾ ಭಾಳಷ್ಟು ವರ್ಷ ಬರ್ತದೆ. ಹಾಗಾಗಿ ಅದು ತೆಂಗಿನ ಮರ ಒಂದು ಬಹುವಾರ್ಷಿಕ ಸಸ್ಯಕ್ಕೆ ಇದರೊಳಗಿರುವಂಥದ್ದು ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿದರೆ ಇಟ್ಟಿಗೆ ಘನ, ನೀರು ಡ್ಯಾಶ್. ಇಟ್ಟಿಗೆ ಯಾವ ರೂಪ? ಘನ ರೂಪದಲ್ಲಿರ್ತದೆ. ನೀರು ಆಪ್ಷನ್ ಎ ಘನ, ಬಿ ದ್ರವ, ಸಿ ಅನಿಲ, ಡಿ ಕಬ್ಬಿಣ ಅಂತ ಇದೆ. ನೀರು ಏನಾಗ್ತದೆ? ದ್ರವ. ದ್ರವಕ್ಕೆ ಉದಾಹರಣೆ. Option B right answer. ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಯ ಹೆಸರು? ಭಾಗ್ಯಲಕ್ಷ್ಮಿ ಯೋಜನೆ, ರೋಜ್ಗಾರ್ ಯೋಜನೆ, ಆಶ್ರಯ ಯೋಜನೆ, ನಿರ್ಮಲ ಗ್ರಾಮ ಯೋಜನೆ. ಸರಿಯಾದ ಉತ್ತರ ಆಪ್ಷನ್ ಎ ಭಾಗ್ಯಲಕ್ಷ್ಮಿ ಯೋಜನೆ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ವಿಶ್ವ ಯೋಗ ದಿನ ಆಚರಿಸುವ ತಿಂಗಳು ಯಾವುದು? ಯಾವ ತಿಂಗಳಲ್ಲಿ ಇದನ್ನು ಆಚರಿಸ್ತಾರೆ? ಜೂನ್, ಮಾರ್ಚ್, ಆಗಸ್ಟ್, ಸೆಪ್ಟೆಂಬರ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ವಿಶ್ವ ಯೋಗ ದಿನವನ್ನು ಆಪ್ಷನ್ ಎ ಜೂನ್ ತಿಂಗಳಲ್ಲಿ ಆಚರಿಸಲಾಗ್ತದೆ. Option A right answer. ನಾಡಗೀತೆ ರಚಿಸಿದ ಕವಿ ರವೀಂದ್ರನಾಥ್ ಟ್ಯಾಗೋರ್, ಕುವೆಂಪು, ಬಂಕಿಂ ಚಂದ್ರ ಚಟರ್ಜಿ, ಮಹಮ್ಮದ್ ಇಕ್ಬಾಲ್. ಸಾಕಷ್ಟು ಜನ ನಾಡಗೀತೆ ಅಂತ ತಂದ ಮೇಲೆ ಕೆಲವರು ಸಾಕಷ್ಟು ಜನ ರವೀಂದ್ರನಾಥ್ ಟ್ಯಾಗೋರ್ ಅಂತಂತಾಗ್ಬಿಡ್ತಾರೆ. ನೋಡ್ರಿ, ರಾಷ್ಟ್ರಗೀತೆ ಬರೆದವರು ರವೀಂದ್ರನಾಥ್ ಟ್ಯಾಗೋರ್, ಹಾಗಾದರೆ ನಾಡಗೀತೆ ಬರೆದವರು ಜೈ ಭಾರತ ಜನನೀಯ ತನುಜಾತಿ ಇದನ್ನು ಬರೆದವರು Kuvempu. Option B right answer. Paramvir Chakra ಪ್ರಶಸ್ತಿಯನ್ನು ನೀಡುವುದು ಯಾವ ಕ್ಷೇತ್ರಕ್ಕೆ? ಕಲಾವಿದರಿಗೆ, ಕ್ರೀಡಾಪಟುಗಳಿಗೆ, ಶಿಕ್ಷಕರಿಗೆ, ಸೈನಿಕರಿಗೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೈನಿಕರಿಗೆ ಪರಮವೀರ ಚಕ್ರ ಪ್ರಶಸ್ತಿಯನ್ನು ನೀಡ್ತಾರೆ. ಕರ್ನಾಟಕದ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟು? ಇಪ್ಪತ್ತೊಂಬತ್ತು, ಒಂಬತ್ತು, ಮೂವತ್ತು, ಮೂವತ್ತೊಂದು. ಈಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಾಲ್ತಿಯಲ್ಲಿರುವಂಥ ಒಂದು ಕರ್ನಾಟಕದ ಒಟ್ಟು ಜಿಲ್ಲೆಗಳ ಸಂಖ್ಯೆ ಮೂವತ್ತೊಂದು. ಹೊಸದಾಗಿ ಆದಂಥ ಜಿಲ್ಲೆ ಯಾವುದು? ವಿಜಯನಗರ. ಓಕೆ, ಇದಾಗಿತ್ತು ಫ್ರೆಂಡ್ಸ್. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಆದರ್ಶ, ನವೋದಯ, ಮೊರಾರ್ಜಿಗೆ ಸಂಬಂಧಪಟ್ಟಂತಹ ಲೈವ್ ಕ್ಲಾಸಸ್ಗಳು ಹಾಗೆ ವಿಡಿಯೋಸ್ಗಳು, ನೋಟ್ಸ್ಗಳು ಬೇಕಾದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.